ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಇಷ್ಟೊಂದು ಸ್ಟಿಕ್ಕರ್ ಪ್ಯಾಕೆಟ್ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಕೂಡ ಈ ಥರ ಸಾಕಷ್ಟು ಸ್ಟಿಕ್ಕರ್ಗಳು ಇದ್ದೇ ಇರುತ್ತೆ. ಸೊ ಇದರಿಂದ ಕೆಲವೊಂದು ಉಪಯೋಗಗಳಿವೆ. ಅದು ಏನು, ಇದು ಯಾವ ರೀತಿ ಉಪಯೋಗ ಆಗತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ಕ್ರಾಫ್ಟ್ ವಿಡಿಯೋಗಳು, ರಂಗೋಲಿ ವಿಡಿಯೋಗಳು, ಹಾಗೆ ಅಡುಗೆ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಜೊತೆಗೆ ಈ ಥರ ಯೂಸ್ಫುಲ್ ಆದ ಟಿಪ್ಸ್ಗಳನ್ನು ಕೂಡ ನಾನು ಅವಾಗವಾಗ ತೊಗೊಂಬರ್ತಾ ಇರ್ತೀನಿ. ಸೊ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನೀವೇ ಮೊದಲು ನೋಡ್ಬೋದು. ಸೊ ಇವಾಗ ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ಇದೇ ರೀತಿಯಾದಂಥ ಸ್ಟಿಕ್ಕರ್ ಪ್ಯಾಕೆಟ್ಗಳಿದ್ದೇ ಇರುತ್ತೆ ಮತ್ತು ಸ್ಟಿಕ್ಕರ್ಗಳು ಖಂಡಿತವಾಗಿಯೂ ಇರುತ್ತೆ. ಸೊ ಇದನ್ನು ಯಾವ ರೀತಿ ಬಳಕೆ ಮಾಡೋದು ಅಂತಂದರೆ, ಮೊದಲನೇ ಟಿಪ್ ಏನಪ್ಪ ಅಂದರೆ, ನೋಡಿ ಈ ಥರ ಸ್ಟೀಲ್ ಡಬ್ಬದಲ್ಲಿ ನೀವು ಕೆಲವೊಂದೊಂದು ಐಟಮ್ಗಳನ್ನು ಹಾಕಿಟ್ಕೊಂಡಿರ್ತೀರ. ಅದು ಯಾವ ಡಬ್ಬದಲ್ಲಿ ಏನಿದೆ ಅಂತ ತಕ್ಷಣಕ್ಕೆ ಗೊತ್ತಾಗೋದೇ ಇಲ್ಲ. ಸೊ ಆವಾಗ ಏನು ಮಾಡೋದು, ಎಲ್ಲ ಡಬ್ಬಗಳನ್ನು ಓಪನ್ ಮಾಡೋದು, ತೆ ಕ್ಲೋಸ್ ಮಾಡೋದು ಅಂತ ಸರ್ಚ್ ಮಾಡ್ತಾ ಇರ್ತೀವಿ. ಆ ರೀತಿ ಮಾಡೋದ್ರ ಬದಲು ನಾವು ನೋಡಿ ಈ ಥರ ಕಲರ್ ಕಲರ್ ಆಗಿರುವಂಥ ಸ್ಟಿಕ್ಕರ್ಗಳು ಬರುತ್ತೆ. ಮತ್ತು ಇದರಲ್ಲಿ ಬಾಕ್ಸಲ್ಲಿ ಕೂಡ ಸ್ಟಿಕ್ಕರ್ ಬರುತ್ತೆ, ಅದನ್ನು ಕೂಡ ನೀವು ಬಳಸ್ಕೋಬೋದು. ಅದು ಸ್ವಲ್ಪ ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ ಗಮ್ ಅದರಲ್ಲಿ. ಸೊ ನಾನಿವತ್ತು ಈ ಥರ ಸ್ಟಿಕ್ಕರನ್ನು ಬಳಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ಟಿಕ್ಕರ್ನ ತೊಗೊಂಡು ನೀವು ಯಾವ ಬಾಕ್ಸ್ಗೆ ಬೇಕೋ ಆ ಬಾಕ್ಸ್ಗೆ ನಿಮಗೆ ನೆನಪಿರೋದಿಲ್ಲ ಅಂತಂದವಾಗ ಈ ರೀತಿ ಒಂದು ಡಬ್ಬದ ಮೇಲೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ, ಇಲ್ಲಾಗಿರ್ಬೋದು, ಎಲ್ಲಿ ಬೇಕೋ ಅಲ್ಲಿ ಒಂದು ಈ ಥರ ಸ್ಟಿಕ್ಕರನ್ನು ಅಂಟಿಸಿಟ್ಕೊಂಡ್ಬಿಟ್ರೆ ನೋಡಿ ತಕ್ಷಣ ನಿಮಗೆ ಈ ಡಬ್ಬದಲ್ಲಿ ಬೇಳೆ ಇದೆ ಅಥವಾ ಅಕ್ಕಿ ಹಿಟ್ಟು ಏನು ಇಟ್ಟಿರ್ತೀರಾ ಅದು ಇದೇ ಡಬ್ಬದಲ್ಲಿ ಇದೆ ಅಂತ ನೀವು ಈಸಿಯಾಗಿ ಬೇಗ ಕಂಡುಹಿಡಿಬೋದು. ಗಡಿಬಿಡಿಯಲ್ಲಿ ಈಸಿಯಾಗಿ ಈ ಥರ ನಮಗೆ ಕಂಡುಹಿಡಿಲಿಕ್ಕೆ ಈಸಿ ಆಗತ್ತೆ. ಈಗ ನೆಕ್ಸ್ಟ್ ಟಿಪ್ ಏನು ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲರ ಮೊಬ ಮನೆಯಲ್ಲೂ ಮೊಬೈಲ್ಗಳಿರುತ್ತೆ. ಚಾರ್ಜರ್ ಅಂತೂ ಹೆಂಗೆ ಮೊಬೈಲ್ ಇದ್ದ ತಕ್ಷಣ ಚಾರ್ಜರ್ ಅಂತೂ ಇರಲೇಬೇಕು. ನೋಡಿ, ಈ ಥರ ಚಾರ್ಜರ್ಗಳಲ್ಲಿ ಈ ಥರ ಪಿನ್ನು ಮತ್ತು ಈ ಥರ ಪಿನ್ಗಳು ಡಿಫ್ರೆಂಟ್ ಆಗಿರುವಂಥ ಪಿನ್ಗಳಿರುತ್ತೆ. ಸೊ ನಮಗೆ ಮೊಬೈಲ್ಗೆ ಚಾರ್ಜ್ ಹಾಕುವಾಗ ಕನ್ಫ್ಯೂಷನ್ ಆಗುತ್ತೆ, ಯಾವ ಕಡೆಯಿಂದ ಇನ್ಸರ್ಟ್ ಮಾಡೋದು ಅಂತ. ಆ ಥರ ಕನ್ಫ್ಯೂಷನ್ ಆಗಬಾರ್ದು ಅಂತಿದ್ರೆ, ಅಂದರೆ ಏಜ್ ಆದವರೆಲ್ಲ ಇರ್ತಾರೆ ಅಲ್ವಾ, ಅವ್ರಿಗೂ ಅಷ್ಟೇ ತಕ್ಷಣಕ್ಕೆ ಚಾರ್ಜಿಗೆ ಹಾಕ್ಕೊಳ್ಬೇಕು ಅಥವಾ ನಾವು ಗಡಿಬಿಡಿಯಲ್ಲಿ ಯಾರಾದರೂ ಕೂಡ ಚಾರ್ಜರ್ನ ಹೇಗೇಗೋ ಹಾಕ್ತಾ ಇರ್ತಾರೆ, ಅದರಿಂದ ಪಿನ್ ಕೂಡ ಹಾಳಾಗತ್ತೆ. ಅದು ಅದ್ರ ಬದಲು ನಾವು ನೋಡಿ ಕರೆಕ್ಟಾಗಿ ಯಾವ ಸೈಡಿಗೆ ಇನ್ಸರ್ಟ್ ಮಾಡ್ತೀವೋ ಆ ಸೈಡಿಗೆ ಈ ಥರದ್ದೊಂದು ಸ್ಟಿಕ್ಕರನ್ನು ಇಟ್ಬಿಟ್ಟು ಅಂತಂದರೆ ನೀಟಾಗಿ ನಮಗೆ ಗಡಿಬಿಡಿ ಆದರೂ ಕೂಡ ನೀಟಾಗಿ ಇನ್ಸರ್ಟನ್ನು ಮಾಡ್ಬೋದು.
ಚಾರ್ಜರ್. ಸೊ ಈ ರೀತಿ ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈ ಥರ ಸೆಲ್ಲೋ ಟೇಪು ಎಲ್ಲರ ಮನೇಲೂ ಇರುತ್ತೆ ಅಲ್ವಾ. ಸೊ ಸೆಲ್ಲೋ ಟೇಪನ್ನು ಏನು ಮಾಡ್ತೀವಿ ಅಂತಂದರೆ, ಈಗ ಗಮ್ ಹಾಕಿ ತಗೊಂಡು ಒಂದು ಸೆಲ್ಲೋ ಟೇಪ್ನ ಈ ಗಮ್ ಹಾಕಿ ಇಟ್ಟಿರ್ತೀವಿ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಕೆಲವೊಂದು ಸತಿ ತುಂಬ ಅರ್ಜೆಂಟಲ್ಲಿ ಈಗ ಹುಡುಕ್ತಾ ಇರ್ತೀವಿ. ಅದ್ರ ಬದಲು ಎಲ್ಲಿಗೆ ಸ್ಟಾರ್ಟಿಂಗ್ ಇದೆ ಅಂತ ನೋಡಲಿಕ್ಕೆ ಈಸಿಯಾಗಿ ಗೊತ್ತಾಗಲಿಕ್ಕೆ ನೋಡಿ ಈ ಥರ ಇರುತ್ತೆ ಅಲ್ವಾ. ಒಂದು ಸ್ಟಿಕ್ಕರನ್ನು ತಗೊಂಡು ನೀವು ಕಟ್ ಮಾಡಿ ಆದಮೇಲೆ ಲಾಸ್ಟಿಗೆ ಇಲ್ಲಿಗೆ ಈ ಥರ ಒಂದು ಸ್ಟಿಕ್ಕರನ್ನು ಹಾಕಿಟ್ರಿ ಅಂತಂದರೆ ಮತ್ತೊಂದು ಸತಿ ಯೂಸ್ ಮಾಡುವಾಗ ತಕ್ಷಣ ಎಲ್ಲಿಗೆ ಸ್ಟಾರ್ಟ್ ಆಗಿದೆ ಅಂತ ಹುಡ್ಕೋದ್ರ ಬದಲು ತಕ್ಷಣ ಸಿಗತ್ತೆ ನಿಮಗೆ. ಸೊ ಅದೇ ಸ್ಟಿಕ್ಕರನ್ನು ಮತ್ತೆ ಕಂಟಿನ್ಯೂ ಕಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಅದೇ ಜಾಗಕ್ಕೆ ಈ ಥರ ಸ್ಟಿಕ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈ ಥರ ಸ್ವಿಚ್ ಬೋರ್ಡ್ಗಳಿರುತ್ತೆ. ಲೈಟನ್ನು ನಮಗೆ ಯಾವ ಸ್ವಿಚ್ ಹಾಕಬೇಕು ಅಂತ ಸಡನ್ನಾಗಿ ಗೊತ್ತಾಗೋದಿಲ್ಲ. ಸೊ ಏಜ್ ಆದವ್ರು ಇರ್ಬೋದು, ಸ್ವಲ್ಪ ದೊಡ್ಡ ಮಕ್ಕಳಾದರೂ ಕೂಡ ತುಂಬ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ ಯಾವ ಸ್ವಿಚ್ ಹಾಕೋದು ಅಂತ ಹೇಳ್ಬಿಟ್ಟು. ನೋಡಿ, ಆ ರೀತಿ ಕನ್ಫ್ಯೂಷನ್ ಆಗಬಾರ್ದು ಅಂತಿದ್ರೆ ನಮಗೆ ಕರೆಕ್ಟಾಗಿ ಲೈಟ್ ಸ್ವಿಚ್ ಯಾವುದು ಅಂತ ಗೊತ್ತಾಗಬೇಕು ಅಂತಿದ್ರೆ ಆ ಲೈಟ್ ಸ್ವಿಚ್ ಇರೋ ಜಾಗಕ್ಕೆ ನೀವು ಈ ಥರ ಸ್ಟಿಕ್ಕರನ್ನು ಅಂಟಿಸ್ಕೊಳ್ಬಿಡ್ಬೇಕು. ನೋಡಿ, ಈ ರೀತಿ ಸ್ಟಿಕ್ಕರನ್ನು ಅಂಟಿಸೋದ್ರಿಂದ ಯಾವ ಸ್ವಿಚ್ಚು ಅಂತ ಹುಡ್ಕೋದು ಕೂಡ ತಪ್ಪತ್ತೆ. ಈಸಿಯಾಗಿ ತಕ್ಷಣ ನೀವು ಲೈಟ್ ಸ್ವಿಚ್ಚನ್ನು ಆನ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟಿನ ಟಿಪ್ ಏನಪ್ಪ ಅಂದರೆ, ಈ ಥರ ಸೀರೆಗಳಿಗೆ ನಾವು ಈ ಥರ ಪಿನ್ಗಳನ್ನು ಹಾಕ್ಕೊತಾ ಇರ್ತೀವಿ. ಆವಾಗ ಅದೇನಾಗುತ್ತೆ, ಎಡ್ಜ್ ಏನಿರುತ್ತೆ ಅದು ಸೀರೆಗೆ ಸಿಕ್ಕಾಕೊಳ್ಳೋ ಚಾನ್ಸು ತುಂಬ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೋಡಿ, ಈ ಥರ ಸ್ಟಿಕ್ಕರನ್ನು ತಗೊಂಡು ಅದನ್ನು ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ಎಡ್ಜ್ವರೆಗೂ ಈ ರೀತಿ ನೋಡಿ ಹೀಗೆ ಹಾಕ್ಕೊಂಡು ಇಲ್ಲಿ ಅಂಟಿಸ್ಕೊಂಡ್ಬಿಟ್ರೆ ಅಂತಂದರೆ ಯಾವುದೇ ರೀತಿಯಾಗಿ ಸೀರೆಗೆ ಈ ಥರ ಪಿನ್ಗಳು ಸಿಕ್ಕಾಕೊಳ್ಳೋದಿಲ್ಲ. ನಿಮ್ಗೆ ಇದೇ ಥರ ಸ್ಟಿಕ್ಕರೇ ಬೇಕು ಅಂತಿಲ್ಲ, ರೌಂಡ್ ಕಲರ್ಸ್ ಸ್ಟಿಕ್ಕರ್ ಬರುತ್ತಲ್ಲ ಅದು ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಗಮ್ಮಿರುತ್ತೆ ಅದರಲ್ಲಿ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಇದಕ್ಕೂ ಕೂಡ ಅಷ್ಟೇ, ಇದೇ ರೀತಿ ಸ್ಟಿಕ್ಕರನ್ನು ಹಾಕ್ಕೊಂಡ್ರೆ ಅಂತಂದರೆ ಸ್ಯಾರಿಗಾಗಿರ್ಬೋದು ಯಾವುದಕ್ಕೆ ಕೂಡ ನೀವು ಪಿನ್ ಹಾಕ್ಕೊಂಡ್ರು ಕೂಡ ಈ ರೌಂಡ ಭಾಗ ಏನಿರುತ್ತೆ ಅದು ಸ್ಯಾರಿಗೆ ಅಥವಾ ಯಾವುದಕ್ಕೂ ಕೂಡ ಸಿಕ್ಕಾಕೊಳ್ಳೋದಿಲ್ಲ. ಸೊ ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಖಾಲಿಯಾಗಿರುವಂಥ ಸ್ಟಿಕ್ಕರ್ ಪ್ಯಾಕೆಟು ಇದನ್ನು ಕೂಡ ನಾವು ಸುಮ್ಮನೆ ಏನಕ್ಕೆ ಅಂತ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಸೊ ಇದನ್ನು ಹೇಗೆ ಉಪಯೋಗಿಸೋದು ಅಂತಂದರೆ ನೋಡಿ, ಇವಾಗ ನೋಡಿ ಆವಾಗಲೇ ನಾನು ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ ಈ ಗಮ್ ಟೇಪ್ ಎಷ್ಟೊಂದು ಯೂಸ್ ಆಗುತ್ತೆ ಅಂತ. ನೋಡಿ, ಸಡನ್ನಾಗಿ ನನಗೆ ಇವಾಗ ಸಿಗ್ತಾ ಇದೆ ಎಲ್ಲಿಗೆ ಸ್ಟಾರ್ಟ್ ಆಗಿದೆ ಇದು ಅಂತ ಹೇಳ್ಬಿಟ್ಟು ಅದನ್ನ ಇದೇ ರೀತಿ ಸ್ಟಿಕ್ ಮಾಡ್ಕೊಂಬಿಟ್ರೆ ಆಯಿತು. ನೋಡಿ, ಇವಾಗ ಒಂದು ಗಮ್ ಟೇಪನ್ನು ತಗೊಂಡು ಈ ರೀತಿ ಸ್ಟಿಕ್ಕರ್ ಪ್ಯಾಕೆಟಿಗೆ ಅಂಟಿಸ್ಕೊಂಬಿಡಿ.
ನೋಡಿ, ಈ ರೀತಿ ಎಲ್ಲ ಕಡೆಯೂ ಕೂಡ ನೀಟಾಗಿ ಗಮ್ ಹಾಕಿ ಅಂಟಿಸ್ಕೊಂಡ್ಬಿಡೋದು. ನೋಡಿ ಫ್ರೆಂಡ್ಸ್, ಗಮ್ ಹಾಕಿ ಅಂಟಿಸಿದಾದ್ಮೇಲೆ ನೋಡಿ ಈ ಥರದ್ದು ಕೆಲವೊಂದು ಸ್ಟಿಕ್ಕರ್ ಪ್ಯಾಕೆಟ್ ಹೆಂಗಿರುತ್ತೆ, ಎರಡು ಬ ಇದಾಗಿರುತ್ತೆ. ಸೊ ನಿಮಗಿಲ್ಲಿ ಎರಡು ಖಾನೆಗಳು ಕೂಡ ಸಿಗುತ್ತೆ. ಮತ್ತು ಕೆಲವೊಂದೊಂದು ಈ ಥರ ಸಿಂಗಲ್ ಆಗಿರುತ್ತೆ, ಆವಾಗ ಒಂದೇ ಒಂದು ನಮಗೆ ಈ ಥರ ಖಾನೆ ಸಿಗತ್ತೆ. ಸೊ ಇಂಥ ಈ ಥರ ಇರುವಾಗ ನಿಮಗೆ ಕಾರ್ಡ್ಗಳಿರ್ಬೋದು, ಫೋಟೋಸ್ಗಳಿರ್ಬೋದು, ಈ ಥರದನ್ನೆಲ್ಲ ಸ್ಟೋರ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ಕಡೆ ಕ್ಲೋಸ್ ಮಾಡಿರೋದ್ರಿಂದ ಯಾವುದೇ ರೀತಿಯಾಗಿದ್ದು ಹೊರಗಡೆ ಬರೋದಿಲ್ಲ, ಈಸಿಯಾಗಿ ಪರ್ಸ್ನಲ್ಲಿ ಹಾಕ್ಕೊಂಡು ಕ್ಯಾರಿ ಮಾಡ್ಬೋದು. ನೋಡಿ, ಇವಾಗ ಈ ಥರ ಎರಡಿದ್ದರೆ ನಮ್ಗೆ ಇನ್ನೂ ಯೂಸ್ ಆಗುತ್ತೆ. ನೋಡಿ, ಒಂದು ಸೈಡ್ ಕಾರ್ಡ್ ಇಟ್ಕೊಳ್ಬೋದು, ಮತ್ತೊಂದು ಸೈಡು ಫೋಟೋಸ್ ಏನಾದರೂ ಇದ್ದರೆ ಅದನ್ನು ಕೂಡ ಇಟ್ಕೊಳ್ಬೋದು. ನಿಮ್ಗಿಲ್ಲಿ ಕಾಣುತ್ತೆ ಕೂಡ. ಸೊ ಯಾವ್ಯಾವ ಕಾರ್ಡ್ಸ್ ಇದೆ ಅಂತ ಈ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಅಲ್ಲಿ ಕಾಣಿಸುತ್ತೆ. ಸೊ ನಿಮಗೆ ಈ ರೀತಿ ಯೂಸ್ ಆಗುತ್ತೆ. ಸೊ ಇದಿಷ್ಟು ನಮ್ಮ ಒಂದೇ ಒಂದು ಸಣ್ಣ ಸ್ಟಿಕ್ಕರ್ ಪ್ಯಾಕೆಟಿಂದ ನಾವು ಇಷ್ಟೆಲ್ಲ ಒಂದು ಬೆನಿಫಿಟ್ಸನ್ನು ಮಾಡ್ಕೊಳ್ಬೋದು. ಸಣ್ಣ ಸಣ್ಣ ಬೆನಿಫಿಟ್ಸ್ಗಳಿರ್ಬೋದು, ಬಟ್ ಇದೇ ಕೂಡ ಒಂದೊಂದು ಸತಿ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಖಂಡಿತ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಹೀಗೆ ನಾನು ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. ಧನ್ಯವಾದಗಳು.